ಏನೇ ರತ್ನಮ್ಮ, ಆಲೆ ಓಟ್ ಹಾಕ್ ಬಂದೇನೆ? ನೆನ್ನೆ ಸಮ್ಮ ಹಾಕ್ ಬರಂಗಿದ್ದಿದ್ದು, ಇವತ್ತೇನೆ ಸುಶೀಲಮ್ಮ, ನೀನ್ ಯಾಕೆ ಹಂಗ್ ಮಾತಾಡ್ತೀಯ? ಅಯ್ಯೋ, ಕೇಳ ಬಂದೆ, ನೆನ್ನೆ ಸನಾಗ್ಲಿ ಇವತ್ತನಾಗ್ಲಿ ಒಟ್ಟು ಓಟ್ ಹಾಕ್ ಬಂದೀಯ ತಾನೆ ನೀನು? ಹ್ಞೂ ಕಣೆ ಸುಶೀಲಮ್ಮ, ಹಾಕ್ ಬರ್ಲಿಲ್ಲ ಅಂದ್ರೆ ನಡೆಯುತ್ತೇನೆ. ಅವ್ರು ದುಡ್ಡು ಕೊಟ್ಟಿರ್ತಾರೆ, ಅವ್ರ ಋಣ ತೀರ್ಸೋದು ಬೇಡವೆ ನಾವು? ಹಂಗೆ ಅವ್ರಿಗೂ ಒಂದು ಓಟ್ ಹಾಕ್ ಬರೋದು ಅಷ್ಟೇ. ನೀನು ಯಾವ್ದಕ್ಕಾಗ್ತೆ ರತ್ನಮ್ಮ? ಯಾತ್ಕ ಮೋಸಕ್ಕೆ ಓಟ್ ಬರೋದು ಯಾವ್ದಕ್ಕಂತ ಹೇಳೋನಿ ಸುಶೀಲಮ್ಮ? ಹಂಗೆಲ್ಲ ಹೇಳ್ಬಾರ್ದ ಓಟ್ ಹಾಕಿರೋದನ್ನು. ಅಲ್ಲ, ನಾನು ಕೇಳಿದೆ ಯಾವ್ದಕ್ಕೆ ಹಾಕ್ದೆ ಅಂತ ಅಷ್ಟು ಕೇಳಿದ್ಕೆ ನೀನು ಹಂಗೆಲ್ಲ ಹೇಳ್ಬಾರ್ದು ಸುಶೀಲಮ್ಮ ಅಂತೀಯಲ್ಲೇ ನೀನು. ಏ, ಯಾವ್ದಕ್ಕ ಒಂದು ಹೊತ್ತು ಬಂದ್ವಿ, ನಮ್ಮ ಅಪ್ಪಂದಕ್ಕಾಗೈತೆ, ನಾನೊಂದಕ್ಕೆ ಹಾಕೇನಿ ಅಷ್ಟೇ. ಈ ವರ್ಷ ಯಾಕೆ ಜೆಡಿಎಸ್ನವರೇ ಬರಲಿಲ್ಲ ಕಣೆ ರತ್ನಮ್ಮ? ಏ, JDS BJP mix ಆಗ್ಯಾವ್ರೆ. ಈಗ ಕಾಂಗ್ರೆಸ್ನವರು 200 ರೂಪಾಯಿ ಕೊಟ್ಟರು, ಬಿಜೆಪಿಯವರು 200 ರೂಪಾಯಿ ಕೊಟ್ಟರು. ಅದೇ ಇವರು ಸಣ್ಣ ಎಲೆಕ್ಷನ್ ವಾಸಮ್ಮ ಅವ್ರು ಒಂದು ಸಾವಿರ ಸಾವಿರ ರೂಪಾಯಿ ಕೊಡ್ತಾರೆ. ಇದು ದೊಡ್ಡ ಎಲೆಕ್ಷನ್ 200 ರೂಪಾಯಿ 300 ರೂಪಾಯಿ ಕೊಡ್ತಾರೆ ಬರ್ರಿ. ಅಗಳೇ ಸುಶೀಲಮ್ಮ, ಏ ನಿಂಗೆ ಸಿದ್ದಜ್ಜಿ ಬರಂಗೈತಲ್ಲಿ ನೋಡಲ್ಲಿ ಹಿಂದಕ್ಕೆ ತಿರ್ಕೊಂಡು. ಅಬ್ಬಾ ಅಬ್ಬಾ, ಏನು ಸಿದ್ದಜ್ಜಿ ಇಂಥ ಸೀರೆ ಉಟ್ಕೊಬಿಟ್ಟಿದ್ಯಾ? ಏನು ಎಲೆಕ್ಷನ್ ಮುಗ್ದಿಲ್ಲ ನಿನ್ನ? ಮುಗಿತಮ್ ತಾಯಿ, ನಾನು ಇನ್ನು ಬಿಚ್ಚಾಕಿರ್ಲಿಲ್ಲ, ಇವತ್ತು ಬಿಚ್ಚಾಕ್ಬೇಕು, ಸ್ನಾನ ಮಾಡ್ಬೇಕಾಯ್ತು, ಅದಕ್ಕೆ ಬಿಚ್ಚಾಕ್ಲಿಲ್ಲ. ಹಂಗೆ ಒಂದೇ ಸತಿ ಸ್ನಾನ ಮಾಡಿ ಬಿಚ್ಚಾಕ ಅಂತ ಸುಮ್ಮನಾದೆ. ನೀನು ಯಾವ್ದಕ್ಕೆ ಹಾಕ್ಸದಿ ಓಟ? ಏ, ಎಲ್ಲದಕ್ಕೂ ಹಾಕೋದು ಹೇಳು, ಸುಮ್ಮನೆ ಅದಕ್ಕಂತ ಹೇಳೋಣ. ಎಲ್ಲರಿಗೂ ಮೋಸ ಮಾಡಬಾರ್ದು, ಎಲ್ಲರಿಗೂ ಒತ್ತು ಬರ್ಬೇಕು. ಹಂಗೆ ಏನಾರ ಮಾಡಿದ್ರೆ ಎಲ್ಲ ಆಪ್ಸಾಗ್ತವೆ, ಹಂಗೆ ಮಾಡಬಾರ್ದು. ಏನ್ ಮಾಡಿದ್ರೆ ಎಲ್ಲ ಆಪ್ಸಾಗ್ತವೆ ಏನು? ನನಗೆ ಗೊತ್ತಿರ್ಲಿಲ್ಲಮ್ಮ. ಏ, ನಾನು ಸುಮ್ಮನೆ ಹಂಗಂದಿದ್ದೆ, ನನಗೆ ಗೊತ್ತಾಗಲ್ವೇನು ಸುಶೀಲಮ್ಮ? ಏ, ಹಂಗೆ ಒತ್ಬಾರ್ದಂತ ಹೇಳು, ಎಲ್ಲರೂ ಹಂಗಂತಾರೆ, ಲ್ಯಾಪ್ಸ್ ಆಗ್ತವೆ ಲ್ಯಾಪ್ಸ್ ಆಗ್ತವೆ ಅಂತ, ಹಂಗೆ ಒತ್ಬಾರ್ದಂತ ಹೇಳು. ಸರಿ ಕಣ್ರಮ್ಮ, ನಾನು ನೀವು ಆಲೆ ಉಂಡು ಬಂದಿದ್ದೀರ, ಅದಕ್ಕೆ ನಿಂತ್ಕೊಂಡು ಮಾತಾಡ್ತೀನಿ. ನಾನು ಇನ್ನೂ ಉಂಡಿಲ್ಲ, ಹೋಗಿ ಉಂಡು ಬರ್ತೀನಿ. ಹ್ಞೂ ಸರಿ ಕಣೆ ರತ್ನಮ್ಮ, ನಾನು ಹೋಗಿ ಉಂಡು ಬರ್ತೀನಿ. ನಾನು ಇನ್ನೂ ಉಂಡಿಲ್ಲ ನೋಡಿ ಸುಶೀಲಮ್ಮ, ನೀವಿಬ್ರಾಲೆ ಉಂಡದಿರ ನಾ ಬಿಗ್ಗೆಗೆ, ಅದಕ್ಕೆ ಮಾತಾಡ್ತೀರ ಅಂತಾಳೆ. ನಾನು ಇನ್ನೂ ಉಂಡಿಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಹಳ್ಳಿಯಲ್ಲಿ ಅವಜ್ಜಿ ಸಿದ್ದಜ್ಜಿ ಓಷ್ಟಕ್ಕೂ ಒತ್ತು ಬರ್ತೀನಿ ನಾನು ಅಂತ ಅಂಬುತ್ತೆ. ಅದಕ್ಕೆ ಲ್ಯಾಪ್ಸ್ ಆಗ್ತವೆ ಅಂತ ಹೇಳಿದ್ವಿ ನಾವು. ಅವಜ್ಜಿಗೂ ಗೊತ್ತಾಗುತ್ತೆ ಒಂದು ಅಲ್ಪ ಸ್ವಲ್ಪ. ಅದಕ್ಕೆ ನಾವು ಅಜ್ಜಿ ಸುಮ್ಮನೆ ಹಂಗೆ ಅಂದೈತೆ. ನಿಮ್ಮೂರಾಗೂ ಯಾರಾದರೂ ಈ ಥರನೇ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವೀಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.